ಮಾನೆಲ ಪಿರಿಯಲ್ತಡ್ಕ ಧರ್ಮ ಪ್ರಾಂತ್ಯದ ಧರ್ಮಗುರು ನೆಲ್ಸನ್ ಒಲಿವೇರ ಎಂಬವರು ಪ್ರಾರ್ಥನೆಗೆಂದು ತೆರಳಿದ್ದ ವೇಳೆ ಮನೆಯೊಡೆಯ ಹಿರಿಯ ವ್ಯಕ್ತಿ ಗ್ರೆಗರಿ ಮೊಂತೇರೋ ಎಂಬವರು ಧರ್ಮಗುರುಗಳಿಗೆ ನೀಡಿದ್ದ ಆತಿಥ್ಯ ಕಡಿಮೆಯಾಯಿತೆಂಬ ಕಾರಣಕ್ಕೆ ಅನವಶ್ಯಕ ವ್ಯಾಜ್ಯ ತೆಗೆದು ಗ್ರೆಗರಿ ಅವರಿಗೆ ಥಳಿಸಲು ಮುಂದಾದಾಗ ಮಧ್ಯಪ್ರವೇಶಿಸಿದ ಅವರ ಪತ್ನಿ ಹಿರಿಯ ನಾಗರಿಕೆ ಪಿಲೋಮಿನಾ ಎಂಬ ಮಹಿಳೆಗೂ ಹಲ್ಲೆ ನಡೆಸಿದ್ದು ಇದೀಗ ಸಿಸಿಟಿವಿ ಮೂಲಕ ದಾಖಲಾಗಿದ್ದು ಎಲ್ಲೆಡೆ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಹರಿದಾಡಲು ತೊಡಗಿದಾಗ ಈ ರೀತಿಯ ಕೃತ್ಯವೆಸಗಿದ ನೆಲ್ಸನ್ ಒಲಿವೇರಾ ಅವರನ್ನು ತಕ್ಷಣ ಜಾರಿಗೆ ಬರುವಂತೆ ಸೇವೆಯಿಂದ ವಜಾ ಮಾಡಲಾಗಿದೆ ಎಂದು Mangalore ಧರ್ಮ ಪ್ರಾಂತ್ಯದ ಫಾದರ್ ಜೆ ಬಿ ಸಲ್ದಾನ ಮತ್ತು ರೊನಾಲ್ಡ್ ಕ್ಯಾಸ್ಟ್ಯೂನ್ ಅವರ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.